Wish happy birthday mummy.
Thank you so much ಪುಟ್ಟ. ಹ್ಞೂ
ನೋಡಿ ಸೋ ಸೋನಾ ಮಾಡಿದ್ದನ್ನ ಕೊಟ್ಟು ಬಿಡೋದು.
ಇದನ್ನ ಕೊಟ್ಬಿಡ್ತಿ ನನ್ನ ಬರ್ತಡೇಕ್.
ಹ್ಮ್
ನೋಡ್ರಿ, ಅನ್ವಿತನ್ ಸ್ಕೂಲ್ನಾಗ ಗ್ರೀಟಿಂಗ್ ಕಾರ್ಡ್ ಕಾಂಪಿಟೇಷನ್ ಇತ್ತಲ್ಲ, ಇದನ್ನ ಕೊಡ್ತಾವ ನೋಡ್ರಿ. ಅದ್ರ ಮ್ಯಾಗ ಮುಗಿಸ್ಬಿಡಾಕಿ ನಮ್ಮ ಮಮ್ಮಿ ಬರ್ತಡೇ ಖರ್ಚಿಲ್ಲದ್ದು.
ಹ್ಮ್
ಸೊ ಇವತ್ತು ನನ್ನ ಬರ್ತಡೇ ಫ್ರೆಂಡ್ಸ್. ಈ ವರ್ಷದ ಫಸ್ಟ್ ವಿಶ್ ಬಂದು ಅನ್ವಿತನ ಮಾಡಿದಾಳೆ ನೋಡ್ರಿ. ಹಸ್ಬೆಂಡ್ ಮತ್ತೆ ಅರವಿಂದ್ ಮಲ್ಕೊಂಡಿದಾರ. ಸೊ ನೋಡೋಣ ಅವ್ರು ಯಾವಾಗ ವಿಶ್ ಮಾಡ್ತಾರೆ ಅಂತೇಳಿ.
ಟೈಮ್ ಬಂದು ಟ್ವೆಲ್ವ್ ಟೆನ್ ಆಗೈತಿ.
ಟ್ವೆಲ್ ಫೈವ್ ಆಗಿರ್ಬೋದು. ಹ್ಞೂ ಓಕೆ, ಕರೆಕ್ಟಾಗಿ ಟ್ವೆಲ್ ಫೈವ್ ಆಗೈತಿ.
ಟ್ವೆಲ್ವ್ ಟೆನ್.
ಸೊ ಕರೆಕ್ಟಾಗಿ ಅನ್ವಿತಾ ಬಂದು ನನ್ಗೆ ಈ ವರ್ಷ ಫಸ್ಟ್ ವಿಶಸ್ನ ಮಾಡಿದ್ಲು. ಸೊ ನೀವು ಎಲ್ಲರೂ ವಿಶ್ ಮಾಡ್ರಿ, ಇವತ್ತು ನನ್ನ ಬರ್ಡೇ ಐತಿ. ಸೊ ನಿಮ್ಮೆಲ್ಲರ ಬ್ಲೆಸ್ಸಿಂಗ್ ಭಾಳ ಇಂಪಾರ್ಟೆಂಟ್. ಸೊ ಎಲ್ಲರೂ ವಿಶ್ ಮಾಡ್ತೀರಿ ಅಂತ ಅನ್ಕೊಂಡಿನಿ.
ಈ ಸಲ ಏನು ಅಷ್ಟೇನು ಸ್ಪೆಷಲ್ ಇಲ್ಲ.
ಹ್ಞೂ ಟೈಮ್ ಆಗೈತಿ, ಹೋಗುವ ಮಲ್ಕೋ ಹೋಗು. ಸೊ ನಾನು ಎಡಿಟಿಂಗ್ ಮಾಡಕ್ಕಂತಿದ್ದೆ ಫ್ರೆಂಡ್ಸ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲರಿಗೂ welcome back to my channel. ಎಲ್ಲರೂ ಹೆಂಗಿದ್ರಿ ಫ್ರೆಂಡ್ಸ್? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡೇನಿ. ಇವತ್ತಿನ ವ್ಲಾಗ್ನ ಈಗ ಸ್ಟಾರ್ಟ್ ಮಾಡಕ್ಕಂತೀನಿ ನೋಡ್ರಿ, ಮಾರ್ನಿಂಗ್ ವ್ಲಾಗ್.
ಎದ್ದಿ?
ಹ್ಞೂ
Wish you happy birthday.
thank you so much.
ಹ್ಞೂ.
Husband wish ಬಂದು ಥರ್ಡ್ ವಿಶು. ಎದ್ದ ಕೂಡಲೇ ಸೆಕೆಂಡ್ ವಿಶ್ ಒಬ್ರು ಮಾಡಿದ್ರು. ಯಾರಂತಂದ್ರೆ ನಮ್ಮ ಬಸಮ್ಮ.
ಕತ್ರಿ.
ಇನ್ನು ನೆಟ್ ಆನ್ ಮಾಡಿದ್ರಂತೂ ಸುಯ್ ಅಂತ ಒಂದಷ್ಟು ಮೆಸೇಜ್ ಬಂದಿದ್ವು.
ಹ್ಞೂ.
ಸೊ ಆಮೇಲೆ ನೋಡಬೇಕು. ಈಗಷ್ಟ ಜಸ್ಟ್ ಎದ್ದೀನಿ, ಇನ್ನು ಮಕ್ಕಳು ಮಲ್ಕೊಂಡಿದಾರ.
ಇದು ಕತ್ರಿ ಲಿಪಿ.
ಎಲ್ಲಿಟ್ರನ್ನ ಹುಡುಗರು ಕಟ್ ಮಾಡ್ಕೊಂಡು ತಗೊಂಡಾರ, ಹೊಳ್ ಮೆಟ್ಟಿಗೆ ಇಡೋದನ್ನ ಅಲ್ಲಿ ತಗೊಂಬಂದ ಅಲ್ಲೇ ಹೊರಗೆ ಇರ್ಬೇಕ ನೋಡಿ.
ಇದು.
ಸೊ ಇವತ್ತಿನ ನನ್ನ ಬರ್ತಡೇ ವ್ಲಾಗ್ ಹೆಂಗೋಗುತ್ತ ಅಂಥೇಳಿ ನೋಡೋಣ. ಏನು ಸ್ಪೆಷಲ್ ಮಾಡಕತ್ತೀರಿ ನನ್ನ ಬರ್ಡೇ?
ಏನಿಲ್ಲ, ಏನು ಸ್ಪೆಷಲ್ ಏನಿಲ್ಲ.
ಹ್ಮ್ ನೋಡ್ರಿ, ಏನು ಸ್ಪೆಷಲ್ ಇಲ್ಲ ಅಂತ ಹೇಳಕತ್ತಾರ.
ಹ್ಞೂ
ಆ್ಯಸ್ ಯೂಶುವಲ್ ಹೊರಗಡೆ ಡಿನ್ನರ್ಗಂತೂ ಕರ್ಕೊಂಡು ಹೋಗ್ತಾರ, ಕೇಕ್ ಕಟಿಂಗ್ ಇರ್ತೈತಿ, ಟೆಂಪಲ್ ವಿಸಿಟ್ ಇರ್ತೈತಿ, ಆಮೇಲೆ ನ್ಯೂ ಡ್ರೆಸ್ ಅಂತೂ ಮಾಮೂಲಿ ಇರ್ತೈತಿ.
ಹ್ಞೂ ಹ್ಞೂ
ಸೊ ಇಷ್ಟಂತೂ ಫಿಕ್ಸ್ ಗೊತ್ತೈತಿ. ಇನ್ನು ಇಷ್ಟು ಬಿಟ್ಟು ಏನು ಸ್ಪೆಷಲ್ ಮಾಡಲ್ಲ ಅಂತ ಅನ್ಕೊಂತೀನಿ.
ಹ್ಞೂ ಏನು ಸ್ಪೆಷಲ್ ಏನಿಲ್ಲ, ದಿನ ಹೆಂಗಿರೋದು ಹಾಗೆ.
ನೋಡ್ರಿ, ದಿನ ಹೆಂಗಿರುತ್ತೆ ಹಂಗ ಅಂತ ಹೇಳಕತ್ತಾರ.
ಮತ್ತೇನು ಏನು ಸ್ಪೆಷಲ್? ಅದೇ ಡೇ ಡೈಲಿ ಮಾರ್ನಿಂಗ್ ಡೈಲಿ.
ಹ್ಞೂ, ಹಂಗಾರೆ ಇವತ್ತೇನು ಸ್ಪೆಷಲ್ ಇಲ್ಲ ಒಂದು ಬರ ಈ ಸ್ಟಾರ್ಟ್ ಮಾಡಿರಿ. ಡೈಲಿ ಹೆಂಗಿರುತ್ತೆ ಹಂಗಲ್ಲ ಇವತ್ತು.
ಹಂಗೆ ಹಂಗೆ ಹಂಗೆ.
ಹ್ಞೂ, ಇವತ್ತೇನು ಸ್ಪೆಷಲ್ ಇಲ್ಲ ಅಂತ ಮತ್ತೆ ಬರ್ತಡೇ ಇಲ್ಲ ಏನಿಲ್ಲ ಮತ್ತೆ.
ಹ್ಞೂ ಹ್ಞೂ ಬರ್ತ್ಡೇ ವರ್ಷ ಬರ್ತ್ಡೇ ಇರ್ತದಲ್ಲ.
ಹ್ಞೂ ಹ್ಞೂ ಅದ ಇವತ್ತೇನು ಸ್ಪೆಷಲ್ ಇಲ್ಲ, ನೀನು ನೀನು ಹೇಳಿದಿಲ್ಲ.
ಹಾಂ, ಏನಿಲ್ಲ.
ಹ್ಞೂ, ಮತ್ತೆ ವಿಶ್ ಯಾಕೆ ಮಾಡಿದ ಹಂಗಾರೆ? ಏನು ಸ್ಪೆಷಲ್ ಇಲ್ಲ ಅಂದ್ರೆ ಇವ
ಬರ್ತಡೇ ವಿಶ್ ಮಾಡಿದೆ. ನೀ ಸ್ಪೆಷಲ್ ಅಂದ್ರೆ ಏ- ಇದು ಬೇರೆದು ಏನು ಸ್ಪೆಷಲ್ ಏನಿಲ್ಲ.
ಸ್ಪೆಷಲ್ ಅಂದ್ರೆ ಮಾಡೋದು ನನ್ನ ಬರ್ತಡೇ ಸ್ಪೆಷಲ್ ಇವತ್ತ.
ಏನೂ ಇಲ್ಲ ಅಂತ ಹೇಳಿದೆ.
ಹ್ಮ್
ಇದು ಆಯ್ತಾನ?
ಹ್ಮ್ ಏನ್ ಮಾಡಕಂತೀರ? ಹೌದು.
ಏನಿಲ್ಲ ಅಂತ ಹೇಳಿದ್ನಲ್ಲ,
ಹ್ಮ್
ಮತ್ತೆ ಅದನ್ನೇ ಕೇಳ್ದೆ.
ಏನೋ ಮಾಡ್ತಿದಾರ ಫ್ರೆಂಡ್ಸ್. ಎದ್ದ ಕೂಡಲೇ ಬಂದು ನೋಡಿದ್ರ ಹೆಸರು ಬೇಳೆ ನಾವು ಹೆಸರು ಬೇಳೆ.
ಹಾಂ ಹಾಂ ಹೆಸರು ಬ್ಯಾಳಿ.
ಹ್ಮ್
ಇದು ಆ, ಏನಂದ್ರೆ ಶಾವ್ಗಿ ಶಾವ್ಗಿ ಹಾಕಿ ಎಲ್ಲ ಕುದಿಸೈತೆ.
ಕುಕ್ಕರ್ನ್ಯಾಗ ನೋಡಿ, ಕುಕ್ಕರ್ನ್ಯಾಗ ಶಾವಿಗೆ ಕುದಿಸಿದಾರಂತ.
ಹ್ಞೂ
ಒಟ್ಟಿಗ ಏನನ್ನು ಕರೆಕ್ಟಾಗಿ ಹೇಳವಲ್ರು.
ಹ್ಞೂ
ಯಾಕೆ ಬರಾಕತೈತಿ ಒಂದು ಕ ಒಂದು ಕಪ್ ಕಪ್ಪು ಏನ?
ಹಾಂ, ಹಂಗೆ ಸುಮ್ಮನೆ ಏನೋ ತಿಳಿಯಾಗತೈತಿ, ಏನೋ ಮಾಡಕತ್ತಿದೆ.
ಹ್ಮ್ ಏನೋ ತಿಳಿಯಾಗೈತಿ, ಏನೋ ಮಾಡಕತ್ತೀನಿ. ನಮ್ಮ ಕಡೆ ಕಪ್ಪ ಬರಾಕತೈತಿ ವಿಡಿಯೋ.
ಏನಿಲ್ಲ.
ಹ್ಮ್ ನೋಡಲ್ಲಿ ಹೊತ್ತಿ ಹುಗ ಬರಾಕತ್ತಂತಿ.
ಹ್ಞೂ ಹ್ಞೂ ಸರಿ.
ನನಗನ್ಸೋ ಪ್ರಕಾರ ಪಾಯಸ ಮಾಡಕತ್ತಾರ ಅಂತ ಅನ್ಕೊಂತೀನಿ.
ಯಾವ ಯಾವ ಪೈಸಾ?
ಅಲ್ಲಿ ಬ್ಯಾಳಿ ಕುದಿಯಕಿಟ್ರಿ.
ಬ್ಯಾಳೆ ಅಲ್ಲದ ಅಲ್ಲ.
ಹ್ಮ್ ನೋಡೋಣ ಏನು ಮಾಡ್ತಾರ ಅಂತ ಹೇಳಿ. ಅದಂದ್ರೆ ಕುಕ್ಕರ್ ವಿಜಿಲ್ ಆಗಿರೋದು ನೋಡಿದ್ರ ನನಗೆ ಹೆಸರು ಬ್ಯಾಳಿನ ಅಂತ ಅಂದ ಅನಸ್ತು.
ನಾನು ಹೆಸರು ಬೇಳೆ ಅಂತ ಹೇಳಿನಿ.
ಹ್ಮ್
ಇಲ್ಲ, ಹ್ಞೂ ಹೆಸರು ಬೇಳೆ ಅಲ್ಲವು.
ಹ್ಮ್
ಆ ಶಾವ್ಗಿ ಪೈಸಾ ಅದ.
ಶಾವಿಗೆ ಪಾಯಸ ಕುಕ್ಕರ್ ಫುಲ್ ಮಾಡಿ ಮುಗಿಸ್ಬಿಟ್ಟಿನಿ.
ಹ್ಞೂ
ಹ್ಮ್
ಇನ್ನು ಹಚ್ಚೈತೇನ?
ಹ್ಮ್ ಹಚ್ಚೈತಲ್ಲ ಅಲ್ಲಿ. ಮತ್ತೆ ಹಾಲು ತಗೊಂಬಂದೀರಿ, ಇಲ್ಲಿ ಗೋಡಂಬಿ ದ್ರಾಕ್ಷಿ ಎಲ್ಲ ಫ್ರೈ ಮಾಡ್ಕೊಂಬಂತೀರಿ.
ಹ್ಞೂ ಹ್ಞೂ
ಅಲ್ಲಿ ಬ್ಯಾಳೆ ಕುದಿಯೋದಂದ್ರೆ ಪಕ್ಕ ಹೆಸರು ಬೇಳೆ ಪಾಯಸ ಮಾಡಕತ್ತಾರ ನೋಡ್ರಿ.
ಇಲ್ಲ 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 ಇಲ್ಲ, ಹೆಸರು ಬೇಳೆ ಪಾಯಸ.
ಹ್ಮ್ ಹಂಗಾರೆ ಏನು ಮಾಡಕತ್ತಿಲ್ಲ ಹೋರಿ,
ಹ್ಞೂ ಹ್ಞೂ.
ಒಪ್ಕೊಳಕ್ ತಯಾರಿನ ಇಲ್ಲ. ಹ್ಮ್.
ನೋಡು,
ಹೆಸರು ಬೇಳೆ ನಾವು
ಹೆಸರು ಬೇಳೆ ಗೆಸ್ ಮಾಡಿದೆ ನೀನ?
ನೋಡ್ರಿ, ಗೋಡಂಬಿ ದ್ರಾಕ್ಷಿ ಎಲ್ಲ ಫ್ರೈ ಮಾಡಿದಾರ. ಮತ್ತೆ ಹೆಸರು ಬೇಳೆ ನಾವು ಕುಕ್ಕರ್ ವಿಸಿಲ್ ಆಗಿ ಅಂದ್ರೆ ತೊಗರಿಬೇಳೆ ಮತ್ತು ಹೆಸರು ಬೇಳೆ ಹಾಕಿದ್ರೆ ಕುಕ್ಕರ್ ಹಂಗತೆ ಉಕ್ಕಂಗಿಲ್ಲ ಜಾಸ್ತಿ.
ಹ್ಮ್
ಅಂದ್ರೆ ಹೆಸರು ಬೇಳೆ ಹಾಕಿದ್ರನ ಕುಕ್ಕರ್ ಫುಲ್ ಉಕ್ಕಿ ಬಿಡ್ತೈತಿ.
ಹ್ಮ್ ಹ್ಮ್ ಯಾಕೆ ಇದನ್ ಮಾಡ ಹಾಕಿದೆ ಅಂದ್ರ, ಈಗ ಈಗ ಊರ್ಗ್ ಹೋಗ್ತಿಲ್ಲ, ಅಲ್ಲಿ ಗೋಧಿ ಊಟ ಆಗತ್ತ ಅಂತೇಳಿ ಹಾಕ್ಲಿಲ್ಲ ಅವನ್ನ.
ಹ್ಮ್ ಹ್ಮ್
ಅದಕ್ಕೆ ಹೆಸರು ಬೇಳೆ ಹಾಕೈತೆ.
ಹ್ಮ್ ಹೋ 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 ಇನ್ನೂ ಇದೈತದ ಹವಾ.
ಇದು ಹೆಸರು ಬೇಳೆ ತಂಪಲ್ಲ. ಹ್ಮ್
ಹ್ಮ್ ನೋಡ್ರಿ, ಹೆಸರುಬೇಳೆ ಪಾಯಸ ಮಾಡ್ತಿದ್ದಾರೆ ನಮ್ಮ ಹಸ್ಬೆಂಡ್ ಅವರು.
ಸರಿ.
ಹಂಗಾರೆ ಇದಕ್ಕೆ ಈಗ ನೀವು ಏನ್ ಹಾಕಾರ ಸ್ವೀಟ್?
ಹ್ಮ್ ಬೆಲ್ಲ ಹಾಕ್ಯದಲ್ಲ.
ಬೆಲ್ಲ ಹಾಕಿ ಕುದಿಸೇ ಬಿಟ್ಟಿನ?
ಹ್ಮ್ ಎಲ್ಲ ರೆಡಿ. ಈಗ ಹಾಲು ಮಿಕ್ಸ್ ಹೊಡೆದ್ ಬಿಡೋದು ಇದಕ್ಕ.
ಹ್ಮ್ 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 ನೋಡ್ರಿ,
ಮತ್ತೇನೇನಕ್ಕೆ ಗೊತ್ತದನ?
ಏನು ವಿಕ್ಕಿ
ಖರ್ಜೂರ ಹಾಕಿನ ಇದಕ್ಕೆ.
ಮತ್ ಖರ್ಜೂರ ಹೀಟಲ್ಲ.
ಮತ್ತ ಅದು ಸ್ವಲ್ಪ ಹೆಸರು ಬೇಳೆ ತಂಪಲ್ಲ.
ಹ್ಮ್ ನೋಡ್ರಿ, ನನ್ನ ಬರ್ತಡೇ ಸ್ಪೆಷಲ್ ಹಸ್ಬೆಂಡ್ ಇವಾಗಲೇ ಮನೆಯಲ್ಲಿ ಪಾಯಸ ಮಾಡಿದ್ರು ಬೆಳಿ ಬೆಳಗ್ಗೆನೆ. ನೋಡೋಣ ಇವತ್ತಿನ ಡೇ ಏನೆಲ್ಲ ಸ್ಪೆಷಲ್ ಆಗುತ್ತೆ ಅಂಥೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನೋಡ್ರಿ ಫ್ರೆಂಡ್ಸ್, ಹಸ್ಬೆಂಡ್ ಹೆಸರುಬೇಳೆ ಪಾಯಸ ಮಾಡಿದಾರ. ಸೊ ಮಕ್ಕಳು ಟೇಸ್ಟ್ ಮಾಡಿದಾರ, ನಾನಿನ್ನೂ ಟೇಸ್ಟ್ ಮಾಡಿಲ್ಲ. ಅನ್ವಿತಾಗೀಗ ಲಂಚ್ ಬಾಕ್ಸ್ ರೆಡಿ ಮಾಡಕ್ಕಂತೀನಿ, ಪಾಯಸ ಹಾಕಕ್ಕಂತೀನಿ. ಆಕಿನ ಈಗ ಟ್ಯೂಷನ್ಗೆ ಹೋಗಿ ಕಳಿಸಿ ಬರಬೇಕು. ಹೆಂಗಾಗೈತೆ ಅರವಿಂದ್ ಪಾಯಸ?
ಆಗೈತೆ, ಮಸ್ತ್ ಆಗೈತೆ.
ಹಾಂ, ಮಸ್ತ್ ಆಗೈತೆ. ಅನ್ವಿತಾ,
ಚಲೋ ಆಗೈತೆ. ನಾನು ಎರಡನೇ ಬಾರಿ.
ಎರಡನೇ ಬರೇ ಎಂಜಾಯ್ ಮಾಡು.
ಏನ್ ಪಾರ್ವತಿ ರೆಡಿ ಆದಿ ನೋಡ್ರಿ, ರೆಡಿ ಆದ ಆಗ ಅಂತೇಳಿ ಸೂಪರ್ ಕಾಣ್ತಾ ಐತಿ.
ಎಸ್, ರೆಡಿ ಇದೆ ನೋಡ್ರಿ. ಹೆಂಗ್ ಕಾಣಕತ್ತೀನಿ?
ಇನ್ನೂ ಲೇಟ್ ಆಗ್ತಾರ ನೋಡ್ರಿ ಹೆಣ್ಮಕ್ಳು ರೆಡಿ ಆಗಂದ್ರೆ ಜಲ್ದಿ ರೆಡಿ ಆಗೋದೇ ಇಲ್ಲ.
ಹಾ, ಒಂದ್ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಬಟ್ಟೆ ತೊಳೆದು ಬಾಣೆ ತೊಳೆದು ಮತ್ತ ಹಂಗಾಗಿ ನಾವು ರೆಡಿ ಆದ್ರೆ ಲೇಟ್ ಆಗ್ತೈತಿ.
ಈಗ ರೆಡಿ ಆಗಿದ್ದಾರೆ. ಹ್ಮ್ ಹಾ ಹ್ಮ್
ನಿಮ್ದೇನ್ ಇರುದಿಲ್ಲ ಅಲ್ಲಿ. ಹೆಂಗ್ ಕಾಣಕತ್ತೀನಿ?
ಸೂಪರ್ ಕಾಣ್ತಾ ಇದ್ದಿ, ಸೂಪರ್. ಮತ್ತ
ದೀಪಾವಳಿಗೆ ತಗೊಂಡಿರೋ ಡ್ರೆಸ್ ಇವತ್ತು ಬರ್ತಡೇ ಹಾಕೊಂಡೆ ನೋಡ್ರಿ ಫ್ರೆಂಡ್ಸ್.
ಹಾ ಹಾ ಅಲ್ಲಿ ಹೋಗಿ ಯಾವತ್ತು ಹಾಕೊಂಡಿದ್ದಿಲ್ಲ?
ಹ್ಮ್ ಸೊ ನೆನ್ನೆ ಸ್ಟಿಚ್ ಮಾಡ್ಕೊಂಡೆ ಬರ್ತಡೇಗೆ ಹಾಕೊಳ್ಳೋಣ ಅಂತೇಳಿ.
ಹ್ಮ್ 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 ಹ್ಮ್
ಸ್ಟಿಚ್ ಮಾಡಕ್ ಟೈಮ ಸಿಕ್ತಿರ್ಲಿಲ್ಲ.
ಹ್ಮ್
ಸೊ ಇವತ್ತು ಸ್ಟಿಚ್ ಮಾಡೀನಿ, ಮಸ್ತ್ ಐತಿ, ಕಂಫರ್ಟಬಲ್ ಐತಿ.
ಅಡ್ಡಿಲ್ಲ. ಹಾ, ಚಲೋ ಆಗ್ಯದ. ಹ್ಮ್ ಸೂಪರ್
ಹೆಂಗ್ ಕಾಣಕತ್ತೀನಿ?
ಸೂಪರ್ ಕಾಣ್ತಾ ಐತಿ.
ಹ್ಮ್ ಸೊ ಇವಾಗ ಹಸ್ಬೆಂಡ್ ಎಲ್ಲ ಕರ್ಕೊಂಡ್ ಹೋಗ್ತಾರಂತ ಫ್ರೆಂಡ್ಸ್, ಎಲ್ಲಂತ ಏನು ಹೇಳಿಲ್ಲ, ಸಸ್ಪೆನ್ಸ್ ಇಟ್ಟಿದಾರ.
ಹ್ಮ್
ಸೊ ನೋಡೋಣ ಇವತ್ತು ಬರ್ತಡೇ ಸ್ಪೆಷಲ್ ಏನೆಲ್ಲ ಆಗ್ತೈತಿ ಅಂತೇಳಿ, ಹೆಂಗೆಲ್ಲ ಸೆಲೆಬ್ರೇಷನ್ ಮಾಡ್ತೀವಿ ಅಂತೇಳಿ ನಿಮ್ ಜೊತೆ ಶೇರ್ ಮಾಡ.
ಹ್ಮ್ ಹ್ಮ್
ಸೊ ಬರ್ರಿ, ಇವತ್ತಿನ ಡೇ ಹೆಂಗೆಲ್ಲ ಹೋಗುತ್ತೆ ಅಂತ ಹೇಳಿ ನೋಡೋಣ ಅಂತ. ಸೊ ನೀವು ಎಲ್ಲರೂ ಸಾಕಷ್ಟು ವ್ಯೂವರ್ಸ್ ಎಲ್ಲ ವಿಶ್ ಮಾಡಿರ್ತೀರಿ ಅಂತ ಹೇಳಿ ಅನ್ಕೊಂಡೇನಿ. ಸೊ ಯಾರೆಲ್ಲ ವಿಶ್ ಮಾಡಿರೋ ಎಲ್ಲರಿಗೂ thank you so much. So ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ನಮ್ಮ ಫ್ಯಾಮಿಲಿ ಮೇಲೆ ಹೀಗೆ ಇರ್ಲಿ, ನಿಮ್ಮೆಲ್ಲರ ವಿಶಸ್ ಬ್ಲೆಸ್ಸಿಂಗ್ಸ್ ಯಾವಾಗ್ಲೂ ಸದಾ ಇರ್ಲಿ ಅಂತೇಳಿ ಕೇಳ್ಕೊಂತೀನಿ.
ಹೀಗೆ ಇರ್ಲಿ.
ಹಿಂಗ್ ಹಿಡಿಬೇಕು, ಕ್ಲಿಯರ್ ಬರ್ತೈತಿ ನೋಡ್ರಿ.
ಹ್ಮ್ ಹ್ಮ್ ಹ್ಮ್
ಹಸ್ಬೆಂಡ್ಗೆ ಕ್ಯಾಮ್ರಾ ಕಡೆ ಒಂದ್ ಸ್ವಲ್ಪನೂ ಗಮನನ ಇರಂಗಿಲ್ಲ.
ಹ್ಮ್
ಎಲ್ಲ
ಮತ್ ಮಾತಿನ ಕಡೆ ಲಕ್ಷ ಹೋಗ್ಬಿಡ್ತೈತಿ ಹಿಂಗ ಕೈ.
ಬರ್ರಿ, ಎಲ್ಲ ಕರ್ಕೊಂಡ್ ಹೋಗ್ತಾರಂತ, ಎಲ್ಲ ಕರ್ಕೊಂಡ್ ಹೋಗ್ತಾರಂತ ನೋಡೋಣಂತ. ಇಲ್ಲೇ ತಗೊಂಬಂದಿದಾರ ನೋಡ್ರಿ.
ಹ್ಮ್ ದಿನಂಪ್ರತಿ ಅವ್ರು ಮಾಡ್ತಾರಲ್ರಿ.
ಹ್ಮ್ ಹ್ಮ್
ಇವತ್ತ ನಾವು ಸ್ವಲ್ಪ ಸಜೆ ಇದು ಹೆಸರು ಬೇಳೆ ಪಾಯಸ ನಾವು ಮಾಡಿದ್ವಿ ನೋಡ್ರಿ. ಅವ್ರ ಬರ್ತ್ಡೇ ಐತಲ್ಲ, ಅದಕ್ಕ ದಿನ ಅವರೇ ಅಡಿಗೆ ಮಾಡ್ತಾರ.
ಹ್ಮ್ ಇವತ್ತು ಕಿಚನ್ಗೆ ನಂಗೆ ಹಾಲಿಡೇ.
ಹ್ಮ್ ಹ್ಮ್ ಸೊ
ಕಿಚನ್ ಹಾಲಿಡೇ ಅಂದ್ರೆ ಆಲ್ಮೋಸ್ಟ್ ಕಿಚನ್ ಕೆಲಸ ಮಾಡೇನಿ.
ಸುಮ್ ಇದು ಒಂದು ಪೈಸಾ ಒಂದ್ ನಾವು ಮಾಡಿದ್ವಿ.
ಫುಲ್ ಹಾಲಿಡೇ ಅಂತೂ ನಮಗ್ ಸಿಗಂಗಿಲ್ಲ.
ಇಲ್ಲ, ಇದು ಒಂದ ಪೈಸಾ ಅಷ್ಟ ನಾ ಮಾಡಿದ್ದೀನಿ ರೀ, ಉಳ್ಕಿದ್ದೆಲ್ಲ ಅವರ ಮಾಡಿದಾರೆ.
ಆ
ತಗೋ.
ಇಷ್ಟರ ಮಾಡಿರಲ್ಲ.
ಹ್ಮ್
ಹ್ಮ್ ಚಲೋ ಸಾಕು.
Wish you happy birthday. ಮುಂಜಾನೆ ವಿಶ್ ಮಾಡೀನಿ, ಇವಾಗ ವಿಶ್ ಮಾಡಿದ್ದೀರ ನೋಡು.
ಹ್ಮ್ ಇವತ್ತು ಫುಲ್ ಡೇ ವಿಶ್ ಮಾಡ್ರಿ.
ಹ್ಮ್
ಹ್ಮ್ ಹ್ಮ್ ಸಾಕು.
ನೋಡಿ ಸಾಕಾ? ನೀ ತಗೋ, ನೀ ಹಿಡಿ ಹಿಡಿ.
ಹ್ಮ್
ಹಂಗ ಅಂತಿ ತಗೋ ನೀನು. ತಗೋತೇನು ಅಲ್ಲೇ?
ಹ್ಮ್ ಚಲೋ ಆಗೈತಿ.
ಹ್ಮ್
ನನಗೆ ಜಾಸ್ತಿ ಸ್ವೀಟ್ ಇರಬಾರ್ದು, ಕರೆಕ್ಟಾಗಿ ಐತೆ.
ಸ್ವೀಟ್ ಭಾಳ ಐತೆನಾ?
ನನಗೆ ಇಷ್ಟ ಆಗೋಂಗ ಆಗೈತಿ. ನಾವು ಬಾಯಿ ತುಂಬ ಬೆಲ್ಲ ಇರಬಾರ್ದು ಫ್ರೆಂಡ್ಸ್, ಸ್ವಲ್ಪ ಮೀಡಿಯಮ್ ಇರಬೇಕು. ಸೊ ಕರೆಕ್ಟಾಗೈತಿ ಸ್ವೀಟ್, ಚಲೋ ಆಗೈತಿ ನೋಡ್ರಿ. ನಮ್ಮ ಹೀರೋ ರೆಡಿ ಅದ ಈಗ. ಗಾಗಲ್ ಹಾಕೊಂಡ್ ಮಸ್ತ್ ಹೀರೋ ಹೀರೋ ಆಗಿದಾನ.
ಆಮೇಲೆ ನೀನ್ ಹೆಂಗ್ ಕಾಣಿಸ್ತಾನೆ?
ನನ್ ಹೆಂಗ್ ಕಾಣಿಸ್ತೈತಿ? ನಾ ಹೆಂಗ್ ಕಾಣಕತ್ತೀನಿ? ಸೊ ಮೊನ್ನೆ ಕೊಲ್ಲಾಪುರಕ್ಕೆ ಹೋಗಿದ್ವಲ್ಲ ಫ್ರೆಂಡ್ಸ್, ಕೊಲ್ಲಾಪುರಲ್ಲಿ ತಗೊಂಡಿರೋಂಥ ಗಾಗಲ್ ನೋಡ್ರಿ ಹೆಂಗ್ ಕಾಣಕತ್ತೀನಿ ಅಂತ ಹೇಳ್ರಿ ಫ್ರೆಂಡ್ಸ್. ಈಗ
ನಾನು ಸ್ವಲ್ಪ
ಆರೋಗ್ಯ ಶಮಿ
ನನ್ ಬೇಡ, ದೊಡ್ಡದ ನಂದಿಲ್ಲ, ಇದು ನಿಂದಿಲ್ಲ.
ಹ್ಮ್
ಹಾ
ಆದ್ರೆ ನನಗೆ ಫಿಟ್ ಆಕೈತೆ, ನನಗೆ ಲೂಸ್ ಆಕೈತೆ.
ಹೌದು.
ಹ್ಮ್
ಹಾ ಹಿಂದ ಫ್ರೆಂಡ್ಸ್ ನೋಡ್ರಿ, ಇವತ್ತು ನಂದು ಬರ್ತಡೇ ಐತಿಲ್ರಿ. ಸೊ ಬರ್ತಡೇ ಇದ್ರ ನನ್ ಮಗ ನನಗೇನೆ ವಿಶ್ ಮಾಡಿಲ್ಲ. ಹಾ ವಿಶ್ ಮಾಡಲ್ಲ ರೀ ನನಗೆ.
ಮಾಡ್ತೇನೆ.
ಮತ್ ಯಾವಾಗ ಮಾಡ್ತೀನೋ, ಟೈಮ್ ಆಗಿಲ್ಲ.
ನಿನ್ ಬರ್ತಡೇ ಒಂದಾಗ ಮಾಡ್ತೇನೆ.
ಮತ್ ಇದು ನನ್ ಬರ್ತಡೇನ ಸ್ಟಾರ್ಟ್ ಆಗಿ ಎಷ್ಟು ತಾಸದ್ ಗೊತ್ತು?
ಸ್ಟಾರ್ಟನ ಆಗಿಲ್ಲ, ಕೇಕನ ತಂದಿಲ್ಲ.
ನಿಮಿತ್ತ ತಡಿ, ಕೇಕ್ ತಗೊಂಬಂದ್ರ ಅಷ್ಟ ವಿಶ್ ಮಾಡುವಂಗ ನೋಡ್ರಿ ಹೆಂಗದ ನೋಡ್ರಿ.
ಹ್ಮ್
ಕೇಕ್ ತಗೊಂಬಂದ್ರ ಅಷ್ಟ ವಿಶ್ ಮಾಡುವಂತ.
ಪಪ್ಪ ಪಪ್ಪ ನಾನು ಕೇಕ್ ತರಂಗಿಲ್ಲ.
ಹ್ಮ್ ಓಹೋ ಹೋ ಹೋ, ಅದಕ್ಕ ವಿಶ್ ಮಾಡಿಲ್ಲನ?
ಹ್ಮ್ ತಂದ್ರ ಅಷ್ಟೇ ವಿಶ್ ಮಾಡ್ತೀನಿ.
ಹ್ಮ್ ಓಹೋ, ಬಾರಿ ಅದ ನೋಡ್ರಿ ನಮ್ಮ ಅರ್ವಿನ. ಹಂಗ ಕೇಕ್ ತರಂಗಿಲ್ಲ ಹಂಗಾರ ಮಮ್ಮಿ ವಿಶ್ ಮಾಡ್ಬೇಡ ಏನ? ಮಮ್ಮಿ ವಿಶ್ ಮಾಡ. ಅನ್ವಿತ ಫಸ್ಟ್ ವಿಶ್ ಮಾಡ ಟ್ವೆಲ್ ಓ ಕ್ಲಾಕಿಗನ ವಿಶ್ ಮಾಡಿದಾಳ. ನೀ ಇನ್ನೂ ಆದ್ರೂ ವಿಶ್ ಮಾಡಿಲ್ಲ. ಹಾ ಪಪ್ಪ ವಿಶ್ ಮಾಡಿದ, ಮತ್ತ ಚಿಕ್ಕಮ್ಮ ಮಾಮಾರು ಎಲ್ಲಾರು ವಿಶ್ ಮಾಡಿದ್ರು ನೋಡ್ರಿ. ನಮ್ಮ ಅರ್ವಿನ ಹೆಂಗದ ನೋಡ್ರಿ, ಇನ್ನ ನನ್ಗೆ ವಿಶ್ ಮಾಡಿಲ್ಲ. ನಾನು ಅವಾಗಿಂದ ವೇಟ್ ಮಾಡಕಂತೀನಿ, ಅವಾಗಿಂದ ವೇಟ್ ಮಾಡಕತ್ತೀನಿ ನಮ್ಮ ಅರ್ವಿನ್ ಯಾವಾಗ ವಿಶ್ ಮಾಡ್ತಾನ ನೋಡ ನೋಡಣ ಅಂತೇಳಿ.
ಹ್ಯಾಪಿ ಬರ್ತಡೇ.
ಹಸ್ಬೆಂಡ್ ಟೂ ಟೈಮ್ ಹೇಳಿದ್ರು ಮಮ್ಮಿ ವಿಶ್ ಮಾಡೋಗ ಅಂತೇಳಿ, ನೆನಪು ಮಾಡಿದ್ರು, ನಾನ್ ಮಾಡ್ಲಿಲ್ಲ. Thank you ಗುಂಡು. ಅಲ್ಲ ಇವಾಗ ವಿಶ್ ಮಾಡ್ದ ನೋಡು,
ಈ ವಿಶ್ ಮಾಡಿನ?
ಕೇಕ್ ತಗೊಂಬಂದಿ ವಿಶ್ ಮಾಡ್ತೀನಂತ.
ಹ್ಮ್ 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 ಆಯ್ತು, ಸಾಯಂಕಾಲ ತರೋಣ ಅಂತ ನೋಡಿ ಬಾ.
ಎಷ್ಟ್ ಚಾಲೂ ಅದ ನೋಡ. ಹ್ಮ್ ಹ್ಮ್
ಗಾಡಿ ಎಷ್ಟು ಸ್ಪೀಡ್ ಹೋಗಿ ಅಂತ ಹೋಗುತ್ತನ್ನೋ ತೋರ್ಸುತ್ತಲ್ಲ ಅದು ಅದ.
ಸೊ ಫ್ರೆಂಡ್ಸ್ ಇವಾಗ ಆಟೋದಾಗ ಹೋಗಂತೀವಿ, ಬಸ್ ಸ್ಟಾಪಿಗೆ ಹೋಗ್ಬೇಕು ಇವಾಗ ಇಲ್ಲಿಂದ.
ಪಪ್ಪ ನನ್ನ ತರಸಲಿಲ್ಲ.
ಹ್ಮ್
ಪಪ್ಪ ಅಂತ ತೋರ್ಸಿದ್ನಿಲ್ಲ ಆಗಲೇ.
ಹ್ಮ್ ಹ್ಮ್ ಓಕೆ.
ನಂದು ಇಲ್ಲೇ.
ಎಸ್, ಬಂದ್ ಕೂಡ್ಲೆ ಬಸ್ ಸಿಕ್ತ್ ನೋಡ್ರಿ, ಚಲೋ ಆತು.
ಹಾಯ್, ನನ್ನ ಸಿಕ್ಕು ಒಂದು.
ಸೀಟ್ ಸಿಕ್ತು, ಖಾಲಿನ ಅದಾವ ಸೀಟ್ ಅಷ್ಟು.
ನಾ ಇಲ್ಲೇ ಕುಂದ್ರ, ನಾ ಇಲ್ಲೇ ಕುಂದ್ರ.
ಏ ಬ್ಯಾಡ ಬಾರಪ್ಪ, ಇಲ್ಲಿ ಮುಂದೆ ಹೋಗೋಣ. ಬ್ಯಾಡ ಬಾ, ಕಂಡಕ್ಟರ್ ಕುಂದಿರ್ತಾರಲ್ಲಿ. ಎಷ್ಟೊತ್ತಿಗೆ ಬಿಡುತ್ತೆ ಬಸ್ ಸಿಗದ?
ಈ ಸದ್ದ ಬಿಡ್ತೈತಿ.
ಇನ್ನೂ ಸೀಟನ ಫುಲ್ ಆಗಿಲ್ಲ, ಹೆಂಗ್ ಬಿಡ್ತಾರ ಅವರು?
ಇಲ್ಲ, ಸಿಟಿಗೆ ಸಂಬಂಧ ಇಲ್ಲ, ಟೈಮಿಂಗ್ ಇರ್ತದ. ಇನ್ನೊಂದು ಹತ್ತು ಮಿನಿಟ್ನ್ಯಾಗ ಬರ್ತಾನ.
ಹ್ಮ್ ಹ್ಮ್ ಸೊ ಫ್ರೆಂಡ್ಸ್, ಇವಾಗ ನಾನು ಮತ್ತ ಹಸ್ಬೆಂಡ್ ಅರವಿಂದ್ ಮೂರ ಮಂದಿ ಹೊಂಟೀವಿ. ಎಲ್ ಕರ್ಕೊಂಡ್ ಹೋಗಂತೇವಿ ಏನೋ ಗೊತ್ತಿಲ್ಲ. ಅನ್ವಿತಾನ ಕರ್ಕೊಂಡ್ ಹೋಗಂತೆಲ್ಲ ಟ್ಯೂಷನ್ ಕಳಿಸಿ ಬಂದೇವಿ. ಸೊ ಆಲ್ರೆಡಿ ಹೇಳೇವಿ. ಆ ಈ ವ್ಲಾಗ್ ಏನಾದ್ರು ನೋಡಿದ್ಲು ಅಂತಂದ್ರ, ಅಕಸ್ಮಾತ್ ಗೊತ್ತಾಯ್ತು ಅಂತಂದ್ರ ಎಷ್ಟು ರಗಳಿ ಮಾಡ್ತಾಳೇನೋ, ಎಷ್ಟು ಜಗಳ ತೆಗಿತಾಳೇನೋ, ಎಷ್ಟು ಅಳ್ತಾಳೇನೋ ಗೊತ್ತಿಲ್ಲ.
ಅಳ್ತಾಳ ಆಕಿ.
ಸಿಕ್ಕಾಪಟ್ಟೆ ಕಿರಿಕಿರಿ ಅಂಕರ್ ಮಾಡ್ತಾಳ. ಯವ್ವ ನಮ್ಮನ್ ಬಿಟ್ಟು ಇಷ್ಟೆಲ್ಲಾ ತಿರ್ಗ್ಯಾಡಕ್ ಹೋಗಿರಿ ನೀವು ಅಂತಂದು ಮಕ ಓಂ ಮಾಡ್ಕೊಂಡ್ ಮಾತಾಡ್ದ ಬಿಡ್ತಾಳ ಆಕಿ.
ಹೌದು
ಈಗ ಆಲ್ರೆಡಿ ಮಮ್ಮಿ ಜೊತೆ ಮಾತಾಡಂಗಿಲ್ಲ ಅಂತಂದು ಹೇಳಿದಾಳ, ಕಂಪ್ಲೇಂಟ್ಸ್ ಎಲ್ಲ ಹೇಳಿದಾಳ ಒಂದಷ್ಟು ಅವ್ರ ಪಪ್ಪನ ಹತ್ರ.
ಹೌದು, ನೀವು ಕೂಡ ಮಾತಾಡೋಂಗಿಲ್ಲ ಆಕಿ.
ಆಕಿ ಆಕಿಗೆ ಹೇಳಂಗನ ಅಲ್ಲ, ಆಕಿಗೆ ಹೇಳಿದ್ರ ಮತ್ತೆ ಎಲ್ಲಿ ಅಳ್ತಾಳೋ ಅಂತಂದು ಹಿಂಗ ನಾವು ಈ ಹೊರಗ್ ಹೋಗ್ತಿರೋದ್ ಆಕಿ ಏನಂತ ಸುದ್ದಿನ ತೆಗ್ದಿಲ್ಲ ನಾವು.
ಯಾಕಂದ್ರ
ಹೇಳಾರ್ದನ ಹೋಗಕಂತೇವಿ.
ಸಂಜೆ ಸಂಜೆಗ್ ಬಂದ್ ಅಳ್ತಾಳ ಆಕಿ.
ಆ, ಅರವಿಂದ್ ಹೇಳ್ಬೋದಂತ ಅನ್ಸತ್ತ,
ಹೇಳ್ತಾನವ.
ನೋಡ್ಬೇಕು ಏನೇನ್ ಮಾಡ್ದ ಆಗತ್ತ ಅಂತ ಹೇಳಿ.
ಇದು ಎಷ್ಟು ರೂಪಾಯಿ ಕಿಲೋಕ ನಿಂತಿದ್ದೇನೆ?
ಹ್ಮ್
ಪಾಯ್ ಕಿಲೋ ಎಷ್ಟು?
ನೋಡ್ರಿ ಫ್ರೆಂಡ್ಸ್, ಅರವಿಂದ್ ಬಂದ್ ಕೂಡ್ಲೆ ಬೇಕ್ರಿ ಕರ್ಕೊಂಡ್ ಬಂದಿದ್ದಾನ ಅವ್ರ ಪಪ್ಪನ.
ಕೊಡ್ರಿ.
ಸರಿ ಫ್ರೆಂಡ್ಸ್, ಕೇಕ್ ತಿನ್ನೋಣ ಅಂತ.
ಮತ್ತೆ ತೊಗೊಳ್ಳಿ.
ನಂಗೆ ಸ್ಪೈಸಿ ಇರೋದೇನಾದ್ರು ಬೇಕು.
ಏನು ನೋಡಿ ಹೋಗಲ್ಲ.
ಹ್ಮ್ ಇಲ್ಲೇನಿಲ್ಲ, ಮನ್ಯಾಗನು ಸ್ವೀಟು, ಅಲ್ಲೂ ಸ್ವೀಟು.
ಮನ್ಯಾಗ ಏನ್ ಸ್ವೀಟ್ ತಿಂದೇವಿ?
ಆಯ್ತಾ? ಒಟ್ ನಿನಗ ಅದನ್ನ ಇದನ್ನ ಕೊಡಿಸ್ತಾನೆ ಇರ್ಬೇಕಲ್ಲ ರೀ. ಹಾ ಫ್ರೆಂಡ್ಸ್, ಈಗ ನೋಡ್ರಿ ಕುಕ್ಕೇರಿಯಲ್ಲಿರೋ ಬಿಷ್ಟಾದೇವಿ ದೇವಸ್ಥಾನಕ್ಕ ಬಂದೀವಿ. ಸೊ ಇಲ್ಲಿ ಬರಕ್ ಎಷ್ಟ್ ಅವರ್ ಜರ್ನಿ ಆಯ್ತು?
ಒಂದ್ ಎರಡ್ ತಾಸು.
ಹ್ಮ್ ಟೂ ಅವರ್ ಬೇಕಾಯ್ತು ಫ್ರೆಂಡ್ಸ್ ಇಲ್ಲಿಗೆ ರೀಚ್ ಆಗಾಕ. ಸೊ ಇವಾಗ ಒಳಗ ದರ್ಶನ ಮಾಡ್ಕೊಂಡ್ ಬರೋನ್ ಬರ್ರಿ. ಆ, ಈ ಟೆಂಪಲ್ ಬಗ್ಗೆ ಒಂದಷ್ಟು ಮಾಹಿತಿನ ಹಸ್ಬೆಂಡ್ ಹೇಳ್ತಾರ ನೋಡ್ರಿ, ಕೇಳ್ರಿ. ನನಗಿಂತ ಚೆನ್ನಾಗಿ ಇವ್ರು ಹೇಳ್ತಾರ, ಸೊ ಇವ್ರು ತಿಳ್ಕೊಂಡಿರೋದ.
ಏನಿಲ್ಲ, ಆ ಈ ಸಂಗೊಳ್ಳಿ ರಾಯಣ್ಣ ಇದ್ದಾನಲ್ಲ, ಅವನು ಅವನ ಕೈಯಾಗ ಖಡ್ಗವನ್ನು ಕೊಡ್ಬೇಕಾದ್ರ ಆ
ಹಾ ನೀ ಜೋರಾಗಿ ಮಾತಾಡ. ಸ್ವಲ್ಪ ಇಲ್ಲಿ ಗಾಡಿ ಸೌಂಡ್ ಸ್ವಲ್ಪ ಕೇಳ್ತಿರ್ತೈತಿ, ಒತ್ತಾಗ ಮಾತಾಡು.
ಈ ಬಿಷ್ಟಾದೇವಿ ಸಂಗೊಳ್ಳಿ ರಾಯನಿಗೆ ವರವಾಗಿ ಕೊಟ್ಟಿದ್ಲು ಖಡ್ಗ ಖಡ್ಗವನ್ನು. ಈ ಖಡ್ಗ ಯಾರ ಕೈಯಾಗ ಕೊಡಬೇಡ, ನೀ ಯಾವಾಗ ಬೇರೆದವ್ರ ಕೈಯಾಗ ಕೊಟ್ಟೆ ಅಂದ್ರೆ ಅವತ್ತೇ ನಿಂದು ಆ, ಅಂತ್ಯ ಆಗ್ತತಿ, ಅದಕ್ಕೆ ನೀ ಯಾರ ಕೈಯಾಗ ಕೊಡಬೇಡ ಅಂತೇಳಿ ದೇವಿ ವರ ಕೊಟ್ಟಿದ್ಲು. ಅದಕ್ಕೆ ಅವನು ಅವ್ರ ಮಾವ ಆದಂತ ಈ ಬ್ರಿಟಿಷರ ಕಾಲದಾಗ ಆ ಮಾವ ಅವ್ರ ಮಾವ ಆ ಮೋಸದಿಂದ ಅವನು ಖಡ್ಗವನ್ನು ಇಸ್ಕೊಂಡ. ಅವಾಗ ಒಂದು ಬ್ರಿಟಿಷರ ಕೈ ವಶ ಆಗ್ತಾನ. ಮುಂದೆ ಅವಾಗ ಗಲ್ಲಿಗೆ ಗಲ್ಲಿಗೆ ಹೋಗಿ ಗಲ್ಲ ಹಾಕ್ತಾರ ಅವನು ಬ್ರಿಟಿಷರು. ಅವಾಗ ಅವ ಸಾವನ್ನು ಒಪ್ತಾನೆ. ಅದಕ್ಕೆ ದೇವಿ ಹೇಳಿದ್ಲು, ಯಾರ ಕೈ ಖಡ್ಗವನ್ನು ಕೊಡಬೇಡ ಅಂತೇಳಿ. ಅವ ಅವ್ರ ಮಾವ ಮೋಸದಿಂದ ಆ ಖಡ್ಗವನ್ನು ಇಸ್ಕೊಂಡ್ಬಿಡ್ತಾನೆ. ಆ ಒಂದು ಗಲ್ ಹಾಕ್ತಾರ ನೋಡ್ರಿ.
ಸೊ ಇದ ದೇವಿನ ಸಂಗೊಳ್ಳಿ ರಾಯನ್ಗ ಖಡ್ಗನ ವರವಾಗಿ ಕೊಟ್ಟಿದ್ದಂತ ನೋಡ್ರಿ ಫ್ರೆಂಡ್ಸ್. ಸೊ ಹಂಗಾಗಿ ಹಸ್ಬೆಂಡ್ ಈ ಪ್ಲೇಸ್ಗೆ ಕರ್ಕೊಂಡ್ ಬಂದಿದಾರ, ಈ ದೇವಿ ದರ್ಶನ ಮಾಡ್ಕೊಂಡ್ ಬರೋಣ ಅಂತ ಹೇಳಿ ಬಿಸ್ಟಾದೇವಿ ದೇವಸ್ಥಾನಕ್ಕ.
ಬಿಷ್ಟಾದೇವಿ.
ಸೊ ಬರ್ರಿ, ನೀವೂನು ನೋಡಕಂತ್ರಿ, ನೀವು ದರ್ಶನ ಮಾಡಕಂತ್ರಿ. ನೀವು ಅಲ್ಲಿಂದನ ಕುಂತು ಈ ಬಿಸ್ಟಾದೇವಿ ದರ್ಶನ ತಗೊಳ್ರಿ. ಆ ದೇವಿ ಎಲ್ಲರಿಗೂನು ಒಳ್ಳೇದ್ ಮಾಡ್ಲಿ. ಸೊ ಬರ್ರಿ ಈಗ ಹೋಗೋಣಂತ. ಸೊ ಫ್ರೆಂಡ್ಸ್, ಈಗ ಟೆಂಪಲ್ ಒಳಗಡೆ ಬಂದಾಗ ಈ ತರ ಐತ್ ನೋಡ್ರಿ. ಆ ಎಲ್ಲ ಬಾಳ್ ಕ್ಯೂ ಇರ್ತೈತಿ ಅಂತ ಅನ್ಸುತ್ತ, ನೋಡಿದ್ರನ ಗೊತ್ತಾಕಂತೈತಿ.
ಇಲ್ಲಿ ಹನುಮಪ್ಪ ಅದ ನೋಡ್ರಿ.
ಹ್ಮ್ ಹ್ಮ್
ಇಲ್ಲ, ಹನುಮಂತ ದೇವ್ರು, ಹನುಮಪ್ಪನ ಗುಡಿ
ಹ್ಮ್ ಹ್ಮ್
ಇದು, ಹನುಮಪ್ಪನ ಗುಡಿ ಅದ.
ಸೊ ಫ್ರೆಂಡ್ಸ್, ಇವಾಗ ದೇವಿ ದರ್ಶನ ಮಾಡ್ಕೊಂಡ್ ಬಂದ್ವಿ. ಅದ್ರಲ್ಲಿ ಫೋಟೋ ವಿಡಿಯೋ ಮಾಡಕ್ ಅಲೋ ಇರ್ಲಿಲ್ಲ. ಜಸ್ಟ್ ಒಂದ್ ಟೂ ಸೆಕೆಂಡ್ ತ್ರೀ ಸೆಕೆಂಡ್ ತಗೊಂಡಿನ ಅಷ್ಟ. ಹ್ಮ್ ಚಲೋ ಐತಿ ದೇವಿ ದರ್ಶನ, ಚೆನ್ನಾಗಾಯ್ತು, ರಶ್ ಇಲ್ಲ ನೋಡ್ತಿರ್ಬೋದು.
ಆ ನೋಡ್ರಿ ಇಲ್ಲಿ ಈ ಸಂಗೊಳ್ಳಿ ರಾಯ ರಾಯನ್ ಇದ್ದಾನಲ್ರಿ, ಆ ಸಂಗೊಳ್ಳಿಯಾಗಿದ್ದ ಡೈಲಿ ಬೆಳಿಗ್ಗೆ ಬಂದು ಈ ದೇವಿ ದರ್ಶನ ತಗೊಂಡು ಆ ನಂತರ ಮುಂದಿನ ಕೆಲಸ ಮಾಡ್ತೀನಂತ ನೋಡ್ರಿ.
ಹ್ಮ್ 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 ಹ್ಮ್
ಅಷ್ಟು ಈ ದೇವಿ ಶಕ್ತಿ ಅದ.
ಹ್ಮ್ ಪ್ರತಿದಿನ ಎಲ್ಲಿಂದ?
ಅಲ್ಲಿ ಸಂಗೊಳ್ಳಿಯಾಗಿದ್ದ ಕುದುರೆ ಮೇಲೆ ಬರ್ತಿದ್ನಂತ.
ಸಂಗೊಳ್ಳಿ ಸಂಗೊಳ್ಳಿಯಿಂದ ಇಲ್ಲಿ ಎಷ್ಟು ಕಿಲೋಮೀಟರ್ ಆಗತ್ತ?
ದೂರ ಭಾಳ ಆಗತ್ತ.
ಹ್ಮ್
ಕಿತ್ತೂರು ಕಿತ್ತೂರಾಗಿದ್ದ ಹತ್ತಾಗ ಒಂದು ಕುದುರೆ ಕುದುರೆ ಮೇಲೆ.
ಮತ್ ಹೆಂಗ್ ಬರ್ತಿದ್ದ ಅವಾಗ? ಅವಾಗ ಕುದುರೆ ಮೇಲೆ. ಹ್ಮ್ ನೋಡ್ರಿ ಫ್ರೆಂಡ್ಸ್, ಅವಾಗಿನ ಕಾಲದಾಗ ಕುದುರೆ ಮೇಲೆ ಸಂಗೊಳ್ಳಿ ರಾಯಣ್ಣ ಬೆಳಗ್ಗೆ ಈ ದೇವಿ ದರ್ಶನ ತಗೊಳಕ ಅಂತ ಹೇಳಿ ಬರ್ತಿದ್ರ. ಎಷ್ಟ್ ಕಿಲೋಮೀಟರ್ ಆಗತ್ತ ಹಂಗಾದ್ರ?
ಅಲ್ಲಿ ಇಲ್ಲಿ ಇಲ್ಲಿ ಒಂದು ಬಾವಿ ಐತಿ, ಇಲ್ಲಿ ಒಂದು ಕೆರೆ ಏನೋ ಬಾವಿ ಐತಿ.
ಹ್ಮ್ ಹ್ಮ್
ಅಲ್ಲಿ ಬಂದು ಸ್ನಾನ ಮಾಡೋದು, ಇಲ್ಲಿ ದೇವಿ ದರ್ಶನ ತಗೊಂಡು ಡೈಲಿ ಹೋಗೋದು, ಹಿಂಗ್ ಮಾಡ್ತಿದ್ದಂತ.
ಹ್ಮ್ ಎಷ್ಟು ಕಿಲೋಮೀಟರ್ ಆಗತ್ತೆ ಕಿತ್ತೂರಿಂದ ಇಲ್ಲಿಗೆ?
ಇದು ಒಂದು ಇಲ್ಲಿ ಒಳಗಾದ ಮೊದಲನೇ ದಾರಿ ಇದು ಬಹಳ ಒಂದು ಇದು ಒಂದು ಇಪ್ಪತ್ತು ಹತ್ತ ಒಂದು ಇಪ್ಪತ್ತು ನಾಲ್ಕು ಕಿಲೋಮೀಟರ್ ಆಗ್ಬೋದು.
ಹ್ಮ್ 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 ನಲವತ್ತು ನೋಡ್ರಿ, ಬಾಳ ದೂರ ಐತಿ.
ನನಗ ಗೊತ್ತಿಲ್ಲ ಕ್ಲಿಯರ್ ಆಗಿ, ಒಂದು ನಾಲ್ಕು ಕಿಲೋಮೀಟರ್ ಆಗ್ಬೋದು. ಇಲ್ಲ ಇಲ್ಲ ಈಗಿಲ್ಲ.
ಆದ್ರೂ ಅಷ್ಟು ದೂರದಿಂದ ಸಂಗೊಳ್ಳಿ ದೇವಿ ದರ್ಶನ ತಗೊಳಕ ಬರ್ತಿದ್ರಂತ. ಸೊ ನಾವು ಬಂದ್ವಿ ಇವತ್ತು, ಬಂದು ದರ್ಶನ ತಗೊಂಡ್ವಿ. ರಶ್ ಇಲ್ಲ, ಸೊ ಚೆನ್ನಾಗಾಯ್ತು ದರ್ಶನ, ಬೇಗನೆ ಆಯ್ತು. ಯಾವ ಟೈಮ್ನಾಗ ರಶ್ ಇರ್ತಿಲ್ಲ ಎಲ್ಲ ಇವನ್ನೆಲ್ಲ ನೋಡಿದ್ರ
ಅಮಾಸಿ ಅಮಾಸಿಗೆ ಫುಲ್ ಹ್ಮ್ ಇದು ಶುಕ್ರವಾರ, ಮಂಗಳವಾರ, ಶುಕ್ರವಾರ ಫುಲ್ ಡ್ರೆಸ್.
ಫುಲ್ ರಶ್ ಇರ್ತೈತೆ ಅಮಾಸಿಗೆ. ಹ್ಮ್ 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 ಚೆನ್ನಾಗೈತೆ ನೋಡ್ರಿ ಫ್ರೆಂಡ್ಸ್. ಈ ಊರ್ ಸುತ್ತಮುತ್ತ ಯಾರಾದ್ರೂ ವ್ಯೂವರ್ಸ್ ಇದ್ರ, ಸೊ ಈ ಪ್ಲೇಸ್ ನೋಡಿಲ್ಲ ಅಂತಂದ್ರ, ಈ ದೇವಿ ದರ್ಶನ ತಗೊಂಡಿಲ್ಲ ಅಂತಂದ್ರ,
ಇಲ್ಲಿ ಸುತ್ತ ಇಲ್ಲಿ ಸುತ್ತಾರದ ಇವನ್ ಅಂಗಡಿ ಎಲ್ಲ ತೋರ್ಸ.
ಸೊ ಈ ಪ್ಲೇಸ್ಗೆ ಒಂದ್ಸತಿ ವಿಸಿಟ್ ಮಾಡಿ ದೇವ್ರ ದರ್ಶನ ತಗೊಳ್ರಿ. ಆ ದೇವಿ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ. ಟೆಂಪಲ್ ಸುತ್ತಲೂ ಈ ತರ ಐತ್ ನೋಡ್ರಿ ಫ್ರೆಂಡ್ಸ್ ವ್ಯೂ. ಸುತ್ತಲೂ ಅಂಗಡಿಗಳು ಅದಾವು, ನೋಡ್ತಿರ್ಬೋದು. ಅಂದ್ರ ಅಮಾವಾಸ್ಯೆಗೆಲ್ಲ ಫುಲ್ ರಶ್ ಇರುತ್ತಂತಲ್ಲ, ಸೊ ಎಷ್ಟ್ ಅಂಗಡಿ ಇದ್ರು ಸಾಲಂಗಿಲ್ಲ. ಸೊ ಸುತ್ತಲೂ ಅಂಗಡಿನ ಅದಾವು, ಸಾಲಕ್ಕ ಅದಾವ. ಮತ್ತ ಎಲ್ಲೆಲ್ಲಿ ದೂರ ದೂರ ಅಂತೂ ಏನಿಲ್ಲ. ಹಣ್ಣು ಕಾಯಿ ಎಲ್ಲಾ ತಗೋಬಹುದು. ಮೇನ್ ರೋಡಿಗೆನ ಐತಿ.
ಹ್ಮ್ ಇಲ್ಲಿ ನಮ್ಮ ಊರ ಹತ್ರ ಆ ಬೂದಿಗಡದಾಗ ಅಲ್ಲಿ ಒಂದು ಮೂಕಾಂಬಿಕಾ ದೇವಿ ದೇವಿ ಐತ್ರಿ. ಇಲ್ಲಿ ಒಂದ್ ಐತಿ ನೋಡ್ರಿ. ಅಲ್ಲಿ ಅದು ಫೇಮಸ್ ಆದಂತ ದೇವಸ್ಥಾನ ನೋಡ್ರಿ ದೇವಿ ಆ ಬೂದಿಗಡದ್ದು. ಇಲ್ಲಿ ಊಟನೂ ಇಲ್ರಿ, ಸುಮ್ಮನೆ ಗಿರ್ಮಿಟ್ ತಿನ್ನಾಕತ್ತೀವಿ ನೋಡ್ರಿ. ಈಗ ಊಟ ಇದ್ರೆ ಊಟ ಮಾಡ್ತಿದ್ವಿ. ಈ ಊರಾಗ ಅಲ್ಲಿ ಊಟ ಖಾನಾವಳಿ ಇಲ್ಲ. ಆ ಮತ್ತ ಮಿರ್ಚಿ ಗಿರ್ಚಿ ಏನ್ ಸರಿಯಾಗಿ ಅನ್ಸಲ್ಲ ಅಂತ ಹೇಳಿ.
ಇಲ್ಲಿ ನಾನು
ಮಿರ್ಚಿ ಗಿರ್ಮಿಟ್ ಅಷ್ಟ ಸಿಗ್ತೈತಿ ನೋಡ್ರಿ, ಅದು ಬಿಟ್ಟು ಏನು ಸಿಗಂಗಿಲ್ಲ.
ಹಾ,
ಈ ತರ ಏನಾದ್ರು ನಾಷ್ಟಾ ಮಾಡ್ತೀವಿ ಮತ್ತೆ ಈ ತರ ಸ್ಟ್ರೀಟ್ ಫುಡ್ ಈ ತರ ಏನೂ ಸಿಗಂಗಿಲ್ಲ. ಜಸ್ಟ್ ಗಿರ್ಮಿಟ್ ಮಿರ್ಚಿ ಅಷ್ಟ, ಮತ್ತ್ ಚಾ ಕಾಫಿ.
ನಾ ಇದನ್ ತಿನ್ನಂಗಿಲ್ಲ.
ಒಳ್ಳೆ
ನಾ ಏನ್ರ ಒಂದ್ ತಿಂತೀನಿ.
ನಮ್ಮ ಮದುವಿನ ಒಳ್ಳೆ ನೋಡ್ರಿ ಇವನ್ನ ಗಿರ್ಮಿಟ್ಟು. ಹ್ಮ್.
ಓಕೆ ಫ್ರೆಂಡ್ಸ್, ಈ ವ್ಲಾಗ್ನ ಇವಾಗ ಇಲ್ಲಿಗೆ ಎಂಡ್ ಮಾಡಕ್ಕಂತೀನಿ. ಈ ವ್ಲಾಗ್ ಮತ್ತು ನಾಳೆ ಕಂಟಿನ್ಯೂ ಮಾಡ್ತೀನಿ. ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಮತ್ತು ನೆಕ್ಸ್ಟ್ ವ್ಲಾಗ್ದಾಗ ಸಿಗ್ತೀನಿ. ಅಲ್ಲಿವರೆಗೂ ಬೈ ಬಾಯ್.